Short vowels blending sounds. ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ನ ವೊವಲ್ ಮೊದಲನೇದು ಎ. ಈ ಈ ಐದು ಸ್ವರಗಳಲ್ಲಿ ಮೊದಲನೇ ಸ್ವರ ಎ. ಇದನ್ನು ಬೇರೆ ಅಕ್ಷರಗಳೊಂದಿಗೆ ಹೇಗೆ ಓದೋದು ಅನ್ನೋದನ್ನು ನೋಡೋಣ, ಮಕ್ಕಳಿಗೆ ಹೇಗೆ ಓದಿಸೋದು ಅಂತ. ಅದು ಅದಕ್ಕಿಂತ ಮೊದಲು ಈ ಹಿಂದಿನ ವಿಡಿಯೋಗಳಲ್ಲಿ ಮಾಡಿದ ಹಾಗೆ ಎ ಟು ಝಡ್, ಎ ಇಂದ ಝಡ್ನವರೆಗಿನ ಅಕ್ಷರಗಳ ಧ್ವನಿ ಹೇಗೆ ಓದೋದು ಅಂತ ಉಚ್ಚಾರ ಅವ್ರಿಗೆ ಸರಿಯಾಗಿ ಗೊತ್ತಿರಬೇಕು. ಇದನ್ನು ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೇನೆ. ನಂತರ ಎರಡು ಅಕ್ಷರದ ಪದಗಳನ್ನು ಹೇಗೆ ಓದೋದು ಅಂತ ಮತ್ತೊಂದು ವಿಡಿಯೋ ಮಾಡಿದ್ವಿ. ಹಾಗೆ ಮೂರು ಅಕ್ಷರದ ಪದಗಳನ್ನು ಕೂಡ ಎ ಮತ್ತು ಇ ಇಂದ ಪ್ರಾರಂಭವಾಗ ಪ ಇರುವ ಪದಗಳನ್ನು ಮಾಡಿದ್ವಿ ನಾವು. ಮೂರು ಅಕ್ಷರದ ಪದಗಳು ಅಂದರೆ C V C words. C V C words ಅಂದರೆ ಕಾನ್ಸೊನೆಂಟ್ ವೊವಲ್ ಕಾನ್ಸೊನೆಂಟ್ ಅಂದರೆ ವ್ಯಂಜನ, ಸ್ವರ ಮತ್ತು ವ್ಯಂಜನ ಇರೋ ಪದಗಳು. ಅಂದರೆ ಇದರಲ್ಲಿ ಈಗ ಇದೆಯಲ್ಲ, ಹೀಗೆ ಇದು ವ್ಯಂಜನ, ಸ್ವರ, ವ್ಯಂಜನ, ಈ ರೀತಿಯ ಪದಗಳನ್ನು ಮಾಡಿದ್ವಿ. ಆದರೆ ಅದಕ್ಕಿಂತ ಮೊದಲು ಮಕ್ಕಳು ಈ ಎರಡು ಅಕ್ಷರದ ಪದಗಳನ್ನು ಬ್ಲೆಂಡ್ ಮಾಡಿ ಹೇಗೆ ಓದೋದು ಅಂತ ಮೊದಲು ತಿಳ್ಕೊಂಡ್ರೆ ನಂತರ ಈ ಸಿ ವಿ ಸಿ ವರ್ಡ್ಸ್ ಅಂದರೆ ಈ ಮೂರು ಅಕ್ಷರದ ಪದಗಳು ಅವ್ರಿಗೆ ಭಾಳ ಸುಲಭ ಆಗುತ್ತೆ. ಆದ್ದರಿಂದ ಇವತ್ತು ಇದನ್ನು ಮಾಡ್ತಾಯಿದ್ದೀನಿ. ಇದು ಆದಮೇಲೆ ನಂತರ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಈ ಮೂರು ಅಕ್ಷರದ ಪದಗಳನ್ನು ಮಾಡೋಣ. ಇವತ್ತು ಮೊದಲನೆಯ ಸ್ವರ ಎ, ಅದರಿಂದ ಕೂಡಿದ ಪದಗಳನ್ನು ಹೇಗೆ ಮಾಡೋದು ನೋಡೋಣ. ಎ ಬಿ ಅಂತ ಓದ್ತೀವಿ, ಅದನ್ನು ಕೂಡಿಸಿ ಓದುವಾಗ ಆ್ಯಬ್. ಎ ಬಿನ ಕೂಡಿಸಿ ಓದುವಾಗ ಆ್ಯಬ್. ಇದು ಆ್ಯ, ಬಿಗೆ ಬ, ಆ್ಯಬ್. ಹಾಗೆ ಎಗೆ ಆ್ಯ, ಡಿಗೆ ಡ, ಆ್ಯಡ್. ಆ್ಯಗ್, ಎ ಜಿ ಆ್ಯ ಗ. ಇಲ್ಲಿ ಯಾವುದೇ ಸ್ವರ ಏನೂ ಇಲ್ಲ, ಆದ್ದರಿಂದ ಇದನ್ನು ಅರ್ಧ ಉಚ್ಚಾರ ಮಾಡ್ತೀವಲ್ಲ, ಗ ಅರ್ಧ ಪ ಅಕ್ಷರ ಹಾಗೆ ಉಚ್ಚಾರ ಮಾಡೋದು ಆ್ಯಗ್. ಹಾಗೆ ಮತ್ತು ಎ ಎಮ್ನ ಆ್ಯ ನ್ ಆ್ಯನ್. ಇದೆಲ್ಲ ಹಿಂದಿನ ವಿಡಿಯೋದಲ್ಲಿ ಆಗಿದೆ. ಆ್ಯಮ್ ಅನ್ನೆಲ್ಲ ನೋಡಿ, ಆ್ಯ ನ್ ಆ್ಯನ್, ಆ್ಯ ಪ್ ಆ್ಯಪ್, ಆ್ಯ ಸ್ ಆ್ಯಸ್, ಆ್ಯಟ್ ಆ್ಯಟ್. ಹೀಗೆ ಮೊದಲು ಮಕ್ಕಳಿಗೆ ಇವನ್ನು ಚೆನ್ನಾಗಿ ಓದಿಸ್ಬೇಕು ಮೊದಲು. ಇದಿಷ್ಟನ್ನು ಮಾಡಿದರೆ ಅದಕ್ಕೆ ನಂತರ ಒಂದು ಒಂದು ಅಕ್ಷರಗಳನ್ನು ಸೇರಿಸ್ತಾ ಹೋದರೆ ಅವರು ಮೂರು ಅಕ್ಷರದ ಪದಗಳನ್ನು ಮಾಡಲಿಕ್ಕೆ ಕಲ್ತು ಬರ್ತಾರೆ. ಸೊ ಇದನ್ನು ಒಂದೆರಡು ಮೂರು ದಿನ ಈ ಎರಡು ಅಕ್ಷರದ ಬ್ಲೆಂಡಿಂಗ್ ವರ್ಡ್ಸ್ನ ಅವ್ರಿಗೆ ಹೇಳ್ಕೊಡ್ಬೇಕು. ಇವತ್ತು ಕೇವಲ ಎ ಅಕ್ಷರದ್ದು ಮಾಡ್ತಾ, ಎ ಸ್ವರ ಇದರದ್ದು ಮಾಡ್ತಾಯಿದ್ವಿ. ಈಗ ಇವುಗಳಿಗೆ ಒಂದೊಂದು ವ್ಯಂಜನಗಳನ್ನು ಸೇರಿಸಿ ಹೇಗೆ ಪದಗಳನ್ನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಈಗ ಎ ಬಿ ಇತ್ತು, ಇದಕ್ಕೆ ಸಿ ಅನ್ನು ಸೇರಿಸಿದ್ರೆ ಹೇಗೆ ಓದ್ತಾರೆ? ಇದು ಕ. ಇದು ಹಿಂದಿನ ಇದನ್ನು ಚೆನ್ನಾಗಿ ಮೊದಲು ಮಕ್ಕಳು ಬಾಯ್ಪಾಠ ಮಾಡ್ಕೊಂಡ್ಬಿಟ್ರೆ, ಎ ಟು ಝಡ್ ಇದನ್ನು ಚೆನ್ನಾಗಿ ಬಾಯ್ಪಾಠ ಮಾಡ್ಕೊಂಡ್ಬಿಟ್ರೆ ಇದು ಭಾಳ ಏನು ಕಷ್ಟ ಏನಿಲ್ಲ. ಯಾಕಂದರೆ ಯಾವ ಅಕ್ಷರ ಇದೆ ಅದನ್ನೇ ಓದ್ತಾ ಇದ್ದೀವಿ. A E I O U ಅದನ್ನು ಬಿಟ್ಟರೆ ಮತ್ತೆಲ್ಲವೂ ಅದೇ ಥರ ಇರುತ್ತೆ. ಅದನ್ನು ಸ್ವಲ್ಪ ನೋಡಿಕೊಂಡ್ರೆ ಆಯಿತು. ನೋಡಿ, ಈಗ ಇದಕ್ಕೆ ಸಿ ಸೇರಿಸಿದೆ. ಸಿಯ ಉಚ್ಚಾರ ಏನಿದೆ? ಕ, ಕ ಆ್ಯಬ್. ಈಗ ಆ್ಯಬ್, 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 ಆ್ಯಬ್.
ಫಸ್ಟ್ ಈ ಥರ ಓದಿಸ್ಬಿಡಿ, ಆ್ಯಬ್ ಆ್ಯಬ್ ಅಂತಂದ್ರೆ ಅವ್ರಿಗೆ ಪ್ರಾಕ್ಟೀಸ್ ಆಗಿಬಿಡುತ್ತೆ. ನಂತರ ಸಿ ಎ ಬಿ ಅಂತ ಬರೆದ್ಮೇಲೆ ಕ ಆ್ಯಬ್ ಕ್ಯಾಬ್. ಇಲ್ಲಿ ಡಿ ಬರೆದ್ವಿ, ಮತ್ತು ಇದು ಆ್ಯಬ್ ಅಂತಲೇ ಬರುತ್ತೆ. ಡಿ ಎ ಬಿ ಡ ಆ್ಯಬ್ ಡ್ಯಾಬ್. ನಂತರ ಮತ್ತೊಂದು ಪದ ತಗೊಳ್ಳೋಣ. ಇಲ್ಲಿ ಈಗ ಎಫ್ ಅಂತ ಬರೆದ್ರೆ ಹೇಗೆ ಓದ್ತಾರೆ ಅವರು? ಫ ಆ್ಯಪ್ ಫ್ಯಾಬ್. ಹಾಗೆ ಇಲ್ಲಿ ಜ ಗ ಬರೆದ್ರೆ ಗ ಆ್ಯಪ್ ಗ್ಯಾಪ್. ಇಲ್ಲಿ ಜೆ, ಜೆದ ಉಚ್ಚಾರ ಜ, ಜ ಆ್ಯಪ್ ಜ್ಯಾಪ್. ನಂತರ ಲ್ ಆ್ಯಪ್ ಲ್ಯಾಬ್, ಇದು ಎಲ್ ಲ್ ಆ್ಯಪ್ ಲ್ಯಾಬ್. ನೆಕ್ಸ್ಟ್ ಎನ್ಗೆ ಏನಂತ ಓದ್ತಾರೆ? ನ್ ನ್ ಆ್ಯಪ್ ನ್ಯಾಬ್. ನಂತರ ಇಲ್ಲಿ ಟಿಗೆ ಏನಂತ ಓದ್ತಾರೆ? ಟ ಟ ಆ್ಯಪ್ ಟ್ಯಾಬ್. ಸೊ ಈಗ ಕ್ಯಾಬ್ ಕ ಆ್ಯಪ್ ಕ್ಯಾಬ್, ಡ ಆ್ಯಪ್ ಡ್ಯಾಬ್, ಎಫ್ ಆ್ಯಪ್ ಫ್ಯಾಬ್, ಗ ಆ್ಯಪ್ ಗ್ಯಾಬ್, ಜ ಆ್ಯಪ್ ಜಾಬ್. ಇಲ್ಲಿ ಎಫ್ ಅಂತಲ್ಲ, ಫ ಆ್ಯಪ್ ಫ್ಯಾಬ್, ಡ ಆ್ಯಪ್ ಡ್ಯಾಬ್, ಕ ಆ್ಯಪ್ ಕ್ಯಾಬ್, ಜ ಆ್ಯಪ್ ಜಾಬ್, ಲ ಆ್ಯಪ್ ಲ್ಯಾಬ್, ನ್ ಆ್ಯಪ್ ನ್ಯಾಬ್, ಟ ಆ್ಯಪ್ ಟ್ಯಾಬ್. ಆಯಿತು. ಮತ್ತು ಈಗ ನೆಕ್ಸ್ಟ್ ಎ ಡಿ ಅದರ ಪದಗಳನ್ನು ನೋಡೋಣ. ಈಗ ಆ್ಯಡಿಂದ ಮಾಡುವ ಪದಗಳನ್ನು ನೋಡೋಣ. ಇದು ಆ್ಯಬ್ ಆಯಿತು. ಈಗ ಆ್ಯಡ್ ಬ ಆ್ಯಡ್ ಬ್ಯಾಡ್, ಡ ಆ್ಯಡ್ ಡ್ಯಾಡ್, ಬ ಆ್ಯಡ್ ಬ್ಯಾಡ್, ಡ ಆ್ಯಡ್ ಡ್ಯಾಡ್, ಫ ಆ್ಯಡ್ ಫ್ಯಾಡ್, ಫ ಆ್ಯಡ್ ಫ್ಯಾಡ್, ಹ ಆ್ಯಡ್ ಹ್ಯಾಡ್, ಹ ಆ್ಯಡ್ ಹ್ಯಾಡ್, ಲ್ ಆ್ಯಡ್ ಲ್ಯಾಡ್, ಲ್ ಆ್ಯಡ್ ಲ್ಯಾಡ್. ಇಲ್ಲಿ ಮೊದಲು ಎ ಡಿ ಪದ ಇದೆ, ಅದಕ್ಕೆ ಪಕ್ಕದಲ್ಲಿ ನಾನು ಒಂದೊಂದು ಅಕ್ಷರಗಳನ್ನು ಜೋಡಿಸಿದ್ದೇನೆ. ತುಂಬ ಟೈಮ್ ತೊಗೊಳೋದು ಬೇಡ ಅಂತ ಬರೆದಿಟ್ಟಿದ್ದೇನೆ. ಮತ್ತು ಎಮ್ ಎ ಡಿ ಇರೋದನ್ನು ಮ್ ಆ್ಯಡ್ ಮ್ಯಾಡ್, ಮ್ ಆ್ಯಡ್ ಮ್ಯಾಡ್, ಪ ಆ್ಯಡ್ ಪ್ಯಾಡ್, ಪ ಆ್ಯಡ್ ಪ್ಯಾಡ್, ಸ್ ಆ್ಯಡ್ ಸ್ಯಾಡ್, ಸ್ ಆ್ಯಡ್ ಸ್ಯಾಡ್. ಈಗ ಆ್ಯಗ್ words A G ಆ್ಯಗ್, ಬ ಆ್ಯಗ್ ಬ್ಯಾಗ್, ಬ ಆ್ಯಗ್ ಬ್ಯಾಗ್, ಗ ಆ್ಯಗ್ ಗ್ಯಾಗ್, ಗ ಆ್ಯಗ್ ಗ್ಯಾಗ್, ಹ ಆ್ಯಗ್ ಹ್ಯಾಗ್, ಹ ಆ್ಯಗ್ ಹ್ಯಾಗ್, ಲ್ ಆ್ಯಗ್ ಲ್ಯಾಗ್, ಲ್ ಆ್ಯಗ್ ಲ್ಯಾಗ್, ನ್ ಆ್ಯಗ್ ನ್ಯಾಗ್, ರ್ ಆ್ಯಗ್ ರ್ಯಾಗ್, ಸ್ ಆ್ಯಗ್ ಸ್ಯಾಗ್, ಟ ಆ್ಯಗ್ ಟ್ಯಾಗ್. ಸೊ ಇಲ್ಲಿ ಮಕ್ಕಳಿಗೆ ಆ್ಯಬ್ ಅನ್ನೋದು ಗೊತ್ತು, ಆ್ಯಡ್ ಅನ್ನೋದು ಗೊತ್ತು, ನೆಕ್ಸ್ಟ್ ಆ್ಯಗ್ ಅನ್ನೋದು ಗೊತ್ತು. ಅದರ ಹಿಂದೆ ಅಕ್ಷರಗಳನ್ನು ಹಾಕಿದಾಗ ಹೇಗೆ ಉಚ್ಚಾರ ಮಾಡೋದು ಅಂತ ಈ ಥರ ಹೇಳ್ಕೊಟ್ರೆ ಬೇಗ ಕಲಿತಾರೆ. ಈಗ ಆ್ಯಮ್, ಆ್ಯಮ್ ಅನ್ನೋದು ಗೊತ್ತು ಮಕ್ಕಳಿಗೆ. ಸೊ ಬ ಆ್ಯಮ್ ಬ್ಯಾಮ್, the am dam, ಹ ಆ್ಯಮ್ ಹ್ಯಾಮ್, ಜ ಆ್ಯಮ್ ಜಾಮ್, ರ್ ಆ್ಯಮ್ ರ್ಯಾಮ್, ಯ ಆ್ಯಮ್ ಯಾಮ್, ಸ್ ಆ್ಯಮ್ ಸ್ಯಾಮ್. ಇಲ್ಲಿ ಆ್ಯನ್ ಅನ್ನೋದು ಮೊದಲಿಂದ ಇದೆ. ಈಗ ಬ ಆ್ಯನ್ ಬ್ಯಾನ್, ಕ ಆ್ಯನ್ can, ಫ ಆ್ಯನ್ ಫ್ಯಾನ್, ಮ್ ಆ್ಯನ್ ಮ್ಯಾನ್, ರ್ ಆ್ಯನ್ ರ್ಯಾನ್, ಟ ಆ್ಯನ್ ಟ್ಯಾನ್, ವ ಆ್ಯನ್ ವ್ಯಾನ್. ಹಾಗೆ ಇಲ್ಲಿ ಆ್ಯಪ್ ಅಂತ ಇದೆ, ಎ ಪಿ ಆ್ಯಪ್, ಗ ಆ್ಯಪ್ ಗ್ಯಾಪ್, ಕ ಆ್ಯಪ್ ಕ್ಯಾಪ್, ಲ್ ಆ್ಯಪ್ ಲ್ಯಾಪ್, ಮ್ ಆ್ಯಪ್ ಮ್ಯಾಪ್, ನ್ ಆ್ಯಪ್ ನ್ಯಾಪ್, ರ್ ಆ್ಯಪ್ ರ್ಯಾಪ್, ಸ್ ಆ್ಯಪ್ ಸ್ಯಾಪ್, ಟ ಆ್ಯಪ್ ಟ್ಯಾಪ್. ಇಲ್ಲಿ ಎ ಎಸ್ ವರ್ಡ್ಸ್. ಗ ಆ್ಯಸ್ ಗ್ಯಾಸ್, ಹ ಆ್ಯಸ್ ಹ್ಯಾಸ್. ಇಲ್ಲಿ ಆ್ಯಟ್, ಆ್ಯಟ್ ಗೊತ್ತಿರುತ್ತೆ ಮಕ್ಕಳಿಗೆ. ಮೊದಲು ಆ್ಯಟ್ ಓದಿಸ್ಬೇಕು. ಆ್ಯಸ್, ಆ್ಯಪ್, ಆ್ಯನ್ ಇವನ್ನೆಲ್ಲ ಬಾಯ್ಪಾಠ ಮಾಡಿದ ಮೇಲೆ ಇದನ್ನು ಮಾಡಿಸಿದ್ರೆ ಭಾಳ ಬೇಗ ಕಲಿತಾರೆ. ನೋಡಿ ಈಗ ಬ ಆ್ಯಟ್ ಬ್ಯಾಟ್, ಕ ಆ್ಯಟ್ ಕ್ಯಾಟ್, ಫ at fat, H at hat, M at mat, ಪ at pat, ರ್ at rat, ಸ್ at sat, ವ ಆ್ಯಟ್ ವ್ಯಾಟ್. ಸೊ ಇವತ್ತಿನ ವಿಡಿಯೋದಲ್ಲಿ ಮಕ್ಕಳು app, ad, ack, an, an, app, as, at ಬಳಸಿ ಹೇಗೆ ಪದಗಳನ್ನು ಓದೋದು ಅಂತ ಕಲ್ತಿದ್ದಾರೆ. ಹಾಗೆ ನಿಮಗೆ ಮಕ್ಕಳಿಗಾಗಿ ಇನ್ನೂ ಹೆಚ್ಚಿನ ಕನ್ನಡ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ನಾನು ಭಾಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ ಕನ್ನಡದ ಇಷ್ಟು ವಿಷಯಗಳ ಬಗ್ಗೆ, ಹಾಗೆ ಇಂಗ್ಲೀಷ್ನಲ್ಲಿ ಇಷ್ಟು ವಿಷಯಗಳ ಬಗ್ಗೆ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ phonic sounds, two letter words, three letter words ಇದುಗಳ ಇವುಗಳ ಬಗ್ಗೆ ಇಂಗ್ಲೀಷ್ನ ಅಕ್ಷರಗಳ ಬಗ್ಗೆ ಕೂಡ ಮಾಡಿದ್ದೀನಿ. ಹಾಗೆ ಕನ್ನಡದ ಅಕ್ಷರಗಳು, ಪದಗಳು, ಆಮೇಲೆ ಒಂದರಿಂದ ನೂರವರೆಗೆ ಕನ್ನಡದ ಅಂಕಿಗಳು, English ನಂಬರ್ಸ್ ಎಲ್ಲವನ್ನು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಆಸಕ್ತಿ ಇರುವವರು ನೋಡಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಉಪಯೋಗ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸಬರಾಗಿದ್ದರೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಕ್ಷರದ ಪದಗಳನ್ನು ಮಾಡೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.